ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ಭಾರತ ಸಂವಿಧಾನದ ಐದನೇ ಭಾಗದಲ್ಲಿ ಕಂಡುಬರ್ತಕ್ಕಂಥ ಕೇಂದ್ರ ಕಾರ್ಯಾಂಗದಲ್ಲಿ ಕಂಡುಬರುವ ಉಪರಾಷ್ಟ್ರಪತಿ Vice President ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ಮುಂದೆ ನಾವು ಯಾವುದೇ ವಿಡಿಯೋವನ್ನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಓಕೆ, ಈ ಉಪರಾಷ್ಟ್ರಪತಿ ಅಥವಾ Vice President ಅಂತಕ್ಕಂಥದ್ದು ರಾಷ್ಟ್ರಪತಿಯ ನಂತರದ ಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ಒಂದು ಹುದ್ದೆಯಾಗಿದೆ ಅಂತಕ್ಕಂಥದ್ದು. ವಾರಂಟ್ ಆಫ್ ಪ್ರೆಸಿಡೆನ್ಸ್ ನಲ್ಲಿ ಎರಡನೇ ಸ್ಥಾನದಲ್ಲಿ ಕಂಡು ಬರ್ತಕ್ಕಂಥವ್ರು ಯಾರಂದ್ರ ಈ ಉಪರಾಷ್ಟ್ರಪತಿಯವರು ಅಂತಕ್ಕಂಥದ್ದು. ಇಂಥ ಉಪರಾಷ್ಟ್ರಪತಿ ಹುದ್ದೆಗೆ ಭಾರತ ಸಂವಿಧಾನದ ಅರವತ್ತ್ ಮೂರನೇ ವಿಧಿ, ಭಾರತ ಸಂವಿಧಾನದ ಅರವತ್ತ್ ಮೂರನೇ ವಿಧಿ ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನ ಕಲ್ಪಿಸಿ ಕೊಡ್ತದ ಅಂತಕ್ಕಂಥದ್ದು. ಅದರ ಜೊತೆಗೆ ಈ ಅರವತ್ತ್ ಮೂರನೇ ವಿಧಿ ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನ ಕಲ್ಪಿಸಿ ಕೊಡ್ತದ. ಹಾಗಾದ್ರೆ ಈ ಉಪರಾಷ್ಟ್ರಪತಿಯವರು ಅಮೆರಿಕದ ಉಪಾಧ್ಯಕ್ಷರ ಸ್ಥಾನವನ್ನ ಹೋಲುತ್ತಾರೆ ಅಂತಕ್ಕಂಥದ್ದು. ಉಪರಾಷ್ಟ್ರಪತಿಯವರು ಅಮೆರಿಕಾದ ಅಮೆರಿಕದ ಉಪಾಧ್ಯಕ್ಷರ ಸ್ಥಾನವನ್ನ ಹೋಲುತ್ತಾರೆ ಅಂತಕ್ಕಂಥದ್ರ ಬಗ್ಗೆ ಏನ್ ಮಾಡಲಾಗ್ತದ, ಹೇಳಲಾಗ್ತದ ಅಂತಕ್ಕಂಥದ್ದು. ಆದ್ದರಿಂದ ಹಾಗಾದ್ರೆ ನಾವು ಉಪರಾಷ್ಟ್ರಪತಿಗೆ ಉಪರಾಷ್ಟ್ರಪತಿಗೆ ಆಗಬೇಕಾದ್ರ ಏನೇನ ಅರ್ಹತೆಗಳು ಬೇಕಂತಕ್ಕಂಥದ್ದು ನೋಡ್ರಿ. ಉಪರಾಷ್ಟ್ರಪತಿಯೇ ಆಗಲು ಇರಬೇಕಾದ ಅರ್ಹತೆಗಳು ಈಗಾಗ್ಲೇ ನಾ ರಾಷ್ಟ್ರಪತಿ ಹೇಳುವ ಮುಂದ ಒಂದು ಮೂರು ಅರ್ಹತೆಗಳು ಎಲ್ಲರಿಗೂ ಕೂಡ ಏನಾಗಿರ್ತಾವ, ಸಾಮಾನ್ಯವಾಗಿರ್ತಾವ ಅಂತ ಹೇಳಿದೀನಿ. ಆ ಮೂರು ಅರ್ಹತೆಗಳು ಯಾವಂದ್ರ, ಒಂದು ಭಾರತದ ಪ್ರಜೆ ಆಗಿರ್ಬೇಕು, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿರಬಾರ್ದು, ಮಾನಸಿಕ ಅಸ್ತವ್ಯಸ್ತನಾಗಿರಬಾರ್ದು ಅಂತಕ್ಕಂಥದ್ದು. ಇನ್ನು ಕೇವಲ ವಯಸ್ಸಿನಲ್ಲಿ ಮಾತ್ರ ಏನಾಗ್ತದ, ವ್ಯತ್ಯಾಸ ಕಂಡು ಬರ್ತದ ಅಂತಕ್ಕಂಥದ್ದು. ಆದ್ದರಿಂದ ಉಪರಾಷ್ಟ್ರಪತಿ ಆಗಬೇಕಾದ್ರ ಎಷ್ಟು ವರ್ಷ ಆಗಿರ್ಬೇಕಂದ್ರ ಮೂವತ್ತೈದು ವರ್ಷ ಆಗಿರಬೇಕು.
ಉಪರಾಷ್ಟ್ರಪತಿಯಾಗಲು ಎಷ್ಟು ವರ್ಷ ಆಗಿರ್ಬೇಕಂದ್ರ ಮೂವತ್ತೈದು ವರ್ಷ ಆಗಿರ್ಬೇಕಂತಕ್ಕಂಥದ್ದು. ರಾಷ್ಟ್ರಪತಿಗೂ ಕೂಡ ಮೂವತ್ತೈದು ವರ್ಷ, ಉಪರಾಷ್ಟ್ರಪತಿಗೂ ಕೂಡ ಮೂವತ್ತೈದು ವರ್ಷ ಆಗಿರ್ಬೇಕಂತಕ್ಕಂಥದ್ದು. ಅದರ ಜೊತೆಗೆ ಭಾರತದ ಪ್ರಜೆ ಆಗಿರಬೇಕು, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿರಬಾರದು, ಮಾನಸಿಕ ಅಸ್ತವ್ಯಸ್ತನ ಆಗಿರಬಾರದು ಅಂತ. ಹಾಗಾದ್ರೆ ಅರ್ಹತೆಯನ್ನ ಪಡೆದುಕೊಂಡ ನಂತರ ಅವರು ಚುನಾವಣೆಗೆ ನಿಲ್ಲಬಹುದು. ಉಪರಾಷ್ಟ್ರಪತಿ ಚುನಾವಣೆ ಅಂತಕ್ಕಂಥದ್ದು. ಈ ಚುನಾವಣೆಯ ಬಗ್ಗೆ ತಿಳಿಸಿಕೊಡ್ತಕ್ಕಂಥ ಸಂವಿಧಾನದ ವಿಧಿ ಯಾವುದಂದ್ರ ಸಂವಿಧಾನದ ಅರವತ್ತಾರನೇ ವಿಧಿ. ಸಂವಿಧಾನದ ಅರವತ್ತಾರನೇ ವಿಧಿಯು ಚುನಾವಣೆಗೆ ಸಂಬಂಧಪಟ್ಟಂತ ವಿವರಣೆಯನ್ನ ಒಳಗೊಂಡಿದೆ ಅಂತಕ್ಕಂಥದ್ದು. ಸಂವಿಧಾನದ ಅರವತ್ತಾರನೇ ವಿಧಿಯ ಮೂಲಕ ಉಪರಾಷ್ಟ್ರಪತಿಯವರನ್ನ ಪರೋಕ್ಷ ಚುನಾವಣೆಯ ಮೂಲಕ ಉಪರಾಷ್ಟ್ರಪತಿಯವರನ್ನ ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಈ ಪರೋಕ್ಷ ಚುನಾವಣೆಯಲ್ಲಿ ಯಾರ ಭಾಗವಹಿಸ್ತಾರಂದ್ರ ನಿರ್ವಚನಾ ಮಂಡಳಿ. ನಿರ್ವಚನಾ ಮಂಡಳಿ ಏನ್ ಮಾಡ್ತಂದ್ರ ಈ ಪರೋಕ್ಷ ಚುನಾವಣೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುತ್ತದೆ. ನಿರ್ವಚನಾ ಮಂಡಳಿಯು ಯಾರನ್ನ ಒಳಗೊಂಡಿರ್ತದಂದ್ರ ಲೋಕಸಭೆಯ ಸದಸ್ಯರು ಮತ್ತು ರಾಜ್ಯಸಭೆಯ ಸದಸ್ಯರನ್ನ ಒಳಗೊಂಡಿರುತ್ತದೆ. ಲೋಕಸಭೆಯ ಸದಸ್ಯರು ಮತ್ತು ರಾಜ್ಯಸಭೆಯ ಸದಸ್ಯರನ್ನ ಒಳಗೊಂಡಿರುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಎಲ್ಲಾ ಸದಸ್ಯರು, ಲೋಕಸಭೆಯ ಎಲ್ಲಾ ಸದಸ್ಯರು ಮತ್ತು ರಾಜ್ಯಸಭೆಯ ಎಲ್ಲಾ ಸದಸ್ಯರು ಏನ್ ಮಾಡ್ತಾರಂದ್ರ ಈ ಉಪರಾಷ್ಟ್ರಪತಿಯ ಒಂದು ಚುನಾವಣೆಯಲ್ಲಿ ಭಾಗವಹಿಸ್ತಾರಂತಕ್ಕಂಥದ್ದು. ನಾವು ರಾಷ್ಟ್ರಪತಿ ಚುನಾವಣೆಯನ್ನ ನೋಡಿದಾಗ ರಾಷ್ಟ್ರಪತಿ ಚುನಾವಣೆಗೂ ಮತ್ತು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಒಂದು ಎರಡು ಭಿನ್ನತೆಗಳು ಕಂಡು ಬರ್ತಾವಂತಕ್ಕಂಥದ್ದು. ಹಾಗಾದ್ರ ಆ ಎರಡು ವ್ಯತ್ಯಾಸಗಳು ಏನಂದ್ರ ನೋಡ್ರಿ, ಮೊದಲನೇ ವ್ಯತ್ಯಾಸ ಏನಂದ್ರ ರಾಷ್ಟ್ರಪತಿ ಚುನಾವಣೆಯಲ್ಲಿ ನಾಮಕರಣಗೊಂಡ ಸದಸ್ಯರು ಭಾಗವಹಿಸುವುದಿಲ್ಲ. ಕೇವಲ ಚುನಾಯಿತ ಸದಸ್ಯರು ಮಾತ್ರ ಏನ್ ಮಾಡ್ತಾರೋ ಭಾಗವಹಿಸ್ತಾರೋ. ಆದ್ರ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಚುನಾಯಿತ ಮತ್ತು ನಾಮಕರಣಗೊಂಡ ಎಲ್ಲಾ ಸದಸ್ಯರು ಏನ್ ಮಾಡ್ತಾರಂದ್ರ ಭಾಗವಹಿಸುತ್ತಾರೆ ಅಂತಕ್ಕಂಥದ್ದು. ಇದು ಮೊದಲನೇ ಒಂದು ವ್ಯತ್ಯಾಸ. ಇನ್ನು ಎರಡನೇ ವ್ಯತ್ಯಾಸ ಅಂದ್ರ ರಾಷ್ಟ್ರಪತಿ ಚುನಾವಣೆಯಲ್ಲಿ ಎಲ್ಲಾ ರಾಜ್ಯಗಳ ವಿಧಾನಸಭೆಯ ಚುನಾಯಿತ ಸದಸ್ಯರು ಮತ್ತು ದೆಹಲಿ ಹಾಗೂ ಪಾಂಡಿಚೇರಿ ಕೇಂದ್ರ ಆಡಳಿತ ಪ್ರದೇಶದ ಚುನಾಯಿತ ಸದಸ್ಯರು ಏನ್ ಮಾಡ್ತಾರೆ ಭಾಗವಹಿಸುತ್ತಾರೆ. ಆದರೆ ಈ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಈ ರಾಜ್ಯಗಳ ವಿಧಾನಸಭೆಯ ಸದಸ್ಯರು ಮತ್ತು ದೆಹಲಿ ಪಾಂಡಿಚೇರಿ ಕೇಂದ್ರ ಆಡಳಿತ ಪ್ರದೇಶದ ಸದಸ್ಯರು ಏನ್ ಮಾಡುದಿಲ್ಲ, ಭಾಗವಹಿಸುವುದಿಲ್ಲ. ಕೇವಲ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾರು ಭಾಗವಹಿಸ್ತಾರಂತ ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರು ಏನ್ ಮಾಡ್ತಾರಂದ್ರ ಭಾಗವಹಿಸ್ತಾರಂತಕ್ಕಂಥದ್ದು. ಹೀಗೆ ಒಂದು ಎರಡು ರೀತಿಯಾದಂತ ವ್ಯತ್ಯಾಸಗಳು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತೆ ನಾವೇನ್ ಮಾಡ್ತೀವಿ, ಕಾಣ್ತೀವಿ ಅಂತಕ್ಕಂಥದ್ದು. ಹಾಗಾದ್ರೆ ಚುನಾವಣೆ ಆದ ನಂತರ ಉಪರಾಷ್ಟ್ರಪತಿಗೆ ನಾವು ಪ್ರಮಾಣ ವಚನವನ್ನ ಬೋಧಿಸಲಾಗ್ತದ. ಪ್ರಮಾಣ ವಚನ, ಈ ಪ್ರಮಾಣ ವಚನವನ್ನ ಬೋಧಿಸಲಾಗ್ತದ. ಹಾಗಾದ್ರೆ ಸಂವಿಧಾನದ ಸಂವಿಧಾನದ ಅರವತ್ತೊಂಬತ್ತನೇ ವಿಧಿ, ಸಂವಿಧಾನದ ಅರವತ್ತೊಂಬತ್ತನೇ ವಿಧಿಯು ರಾ ಉಪರಾಷ್ಟ್ರಪತಿಯ ಪ್ರಮಾಣ ವಚನದ ಬಗ್ಗೆ ತಿಳಿಸಿಕೊಡ್ತಕ್ಕಂಥ ವಿಧಿಯಾಗಿದೆ ಅಂತಕ್ಕಂಥದ್ದು. ಈ ಅರವತ್ತೊಂಬತ್ತನೇ ವಿಧಿಯು ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯ ಸಮ್ಮುಖದಲ್ಲಿ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯ ಸಮ್ಮುಖದಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸುತ್ತಾರೆ ಅಂತಕ್ಕಂಥದ್ದು. ಸಂವಿಧಾನಕ್ಕೆ ವಿಧೇಯರಾಗುವುದರ ಮೂಲಕ ಪ್ರಮಾಣ ವಚನವನ್ನ ಏನ್ ಮಾಡ್ತಾರಂದ್ರ ರಾಷ್ಟ್ರ ಅಧ್ಯಕ್ಷರು ಅಥವಾ ರಾಷ್ಟ್ರಪತಿಯ ಸಮ್ಮುಖದಲ್ಲಿ ಉಪರಾಷ್ಟ್ರಪತಿ ಏನ್ ಮಾಡ್ತಾರಂದ್ರ ಪ್ರಮಾಣ ವಚನವನ್ನ ಸ್ವೀಕರಿಸುತ್ತಾರೆ ಅಂತಕ್ಕಂಥದ್ದು. ಅದಾದ ನಂತರ ಅಧಿಕಾರ ಅವಧಿ ಅಂತೇಳಿ ಬರ್ತದ. ಉಪರಾಷ್ಟ್ರಪತಿಯವರ ಅಧಿಕಾರ ಅವಧಿ ಎಷ್ಟು ಅಂತೇಳಿ ಸಂವಿಧಾನದ ಅರವತ್ತೇಳನೇ ವಿಧಿ, ಸಂವಿಧಾನದ ಅರವತ್ತೇಳನೇ ವಿಧಿಯು ಈ ಅಧಿಕಾರ ಅವಧಿಗೆ ಸಂಬಂಧಪಟ್ಟಂತ ಒಂದು ವಿವರಣೆಯನ್ನ ಒಳಗೊಂಡಿದೆ ಅಂತಕ್ಕಂಥದ್ದು. ಉಪರಾಷ್ಟ್ರಪತಿಯವರು ಐದು ವರ್ಷಗಳ ಕಾಲ ಉಪರಾಷ್ಟ್ರಪತಿಯವರು ಐದು ವರ್ಷಗಳ ಕಾಲ ಅಧಿಕಾರದಲ್ಲಿ ಇರುತ್ತಾರೆ ಅಂತಕ್ಕಂಥದ್ದು. ಇವರು ರಾಜೀನಾಮೆಯನ್ನ ನೀಡುವುದರ ಮೂಲಕ ರಾಜೀನಾಮೆಯನ್ನ ನೀಡುವುದರ ಮೂಲಕ ಅಧಿಕಾರ ಅವಧಿಗಿಂತ ಮುಂಚಿತವಾಗಿ ತಮ್ಮ ಹುದ್ದೆಯಿಂದ ಕೆಳಗಿಳಿಬಹುದು ಅಂತಕ್ಕಂಥದ್ದು. ತಮ್ಮ ರಾಜೀನಾಮೆ ಪತ್ರವನ್ನ ಯಾರಿಗೆ ನೀಡಬೇಕಂದ್ರ ರಾಷ್ಟ್ರಪತಿಗೆ ನೀಡಬೇಕಾಗ್ತದ. ತಮ್ಮ ರಾಜೀನಾಮೆ ಪತ್ರವನ್ನ ರಾಷ್ಟ್ರಪತಿಗೆ ಏನ್ ಮಾಡ್ಬೇಕಾಗ್ತದ, ನೀಡಬೇಕಾಗ್ತದ. ಇವರು ಮರು ಆಯ್ಕೆಗೆ ಏನಾಗಿರ್ತಾರಂದ್ರ ಅರ್ಹರಾಗಿರುತ್ತಾರೆ. ಮರು ಆಯ್ಕೆಗೆ ಏನಾಗಿರ್ತಾರಂದ್ರ ಅರ್ಹರಾಗಿರುತ್ತಾರೆ ಅಂತಕ್ಕಂಥದ್ದು. ಅಂದ್ರ ಇವರು ಎಷ್ಟು ಬೇಕಾದ್ರೂ ಸಲ ಏನಾಗ್ಬೋದು, ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗಬಹುದು. ನಮ್ಮ ಭಾರತದಲ್ಲಿ ಎರಡು ಬಾರಿ ಉಪರಾಷ್ಟ್ರಪತಿಯಾಗಿ ಕೆಲಸವನ್ನ ನಿರ್ವಹಿಸಿದವರು ಯಾರಂದ್ರ ಡಾಕ್ಟರ್ ರಾಧಾಕೃಷ್ಣನ್ ರವರು ಏನ್ ಮಾಡ್ತಾರ, ಎರಡು ಬಾರಿ ಉಪರಾಷ್ಟ್ರಪತಿಯಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರೆ ಅಂತಕ್ಕಂಥದ್ದು. ಹೀಗೆ ಅವರ ಅಧಿಕಾರ ಅವಧಿ ಬಗ್ಗೆನೂ ಕೂಡ ಏನಾಗುತ್ತದ ತಿಳಿದು ಬರ್ತದ ಅಂತಕ್ಕಂಥದ್ದು. ಇದಾದ ನಂತರ ಅವರ ಪದಚ್ಯುತಿಗೆ ಸಂಬಂಧಪಟ್ಟಂತೆ ಒಂದು ವಿಷಯ ಕಂಡು ಬರ್ತದ. ಪದಚ್ಯುತಿ ಪದಚ್ಯುತಿ ಅಂದ್ರ ಅಧಿಕಾರ ಅವಧಿಗೆ ಮುನ್ನವೇ ಅವರನ್ನ ಅಧಿಕಾರದಿಂದ ಕೆಳಗಿಳಿಸ್ತಕ್ಕಂಥ ಒಂದು ನಿರ್ಣಯ ಅಂತಕ್ಕಂಥದ್ದು. ಹಾಗಾದ್ರೆ ಉಪರಾಷ್ಟ್ರಪತಿಯನ್ನ ಉಪರಾಷ್ಟ್ರಪತಿಯನ್ನ ಅಮೆರಿಕ ಸಂವಿಧಾನದಿಂದ ಎರವಲು ಪಡೆದಂತ ಮಹಾಭಿಯೋಗ ಪ್ರಕ್ರಿಯೆಯ ಮೂಲಕ ಮಹಾಭಿಯೋಗ ಪ್ರಕ್ರಿಯೆ ಮೂಲಕ ನಾವೇನ್ ಮಾಡಬಹುದಂದ್ರ ಪದಚ್ಯುತಿಯನ್ನ ಗೊಳಿಸಬಹುದು. ಈ ಮಹಾಭಿಯೋಗ ಪ್ರಕ್ರಿಯೆಯನ್ನ ಯಾವಾಗ ಕೈಗೊಳ್ಳಲಾಗ್ತದಂದ್ರ ಏನಾದರೂ ಉಪರಾಷ್ಟ್ರಪತಿಯವರು ಸಂವಿಧಾನವನ್ನ ಉಲ್ಲಂಘನೆ ಮಾಡಿದಾರಂತಕ್ಕಂಥ ಒಂದು ಆರೋಪ ಕಂಡು ಬಂದ್ರ ಈ ಮಹಾಭಿಯೋಗ ಪ್ರಕ್ರಿಯೆಯನ್ನ ನಾವೇನ್ ಮಾಡ್ತೀವಿ, ಕೈಗೊಳ್ತೀವಿ. ಮಹಾಭಿಯೋಗ ಪ್ರಕ್ರಿಯೆಯನ್ನ ಕೈಗೊಳ್ಳುವ ಹದಿನಾಲ್ಕು ದಿನಗಳ ಮುಂಚಿತವಾಗಿ ಮಹಾಭಿಯೋಗ ಪ್ರಕ್ರಿಯೆಯನ್ನ ಕೈಗೊಳ್ಳುವ ಹದಿನಾಲ್ಕು ದಿನಗಳ ಮುಂಚಿತವಾಗಿ ಉಪರಾಷ್ಟ್ರಪತಿಯವರಿಗೆ ಲಿಖಿತ ರೂಪದಲ್ಲಿ ನಾವು ಏನ್ ಮಾಡ್ಬೇಕಾಗ್ತದ, ಸೂಚನೆಯನ್ನ ನೀಡಬೇಕಾಗ್ತದ ಅಂತಕ್ಕಂಥದ್ದು. ಹೀಗೆ ಪದಚ್ಯುತಿಯನ್ನ ಏನ್ ಮಾಡ್ಬೋದು, ಉಪರಾಷ್ಟ್ರಪತಿಯನ್ನ ಅಧಿಕಾರದಿಂದ ಕೆಳಗಿಳಿಸಬಹುದು ಅಂತಕ್ಕಂಥದ್ದು. ಅದರ ಜೊತೆಗೆ ಕೆಲವೊಂದು ಉಪರಾಷ್ಟ್ರಪತಿ ಚುನಾವಣೆಗೆ ನಾಮಪತ್ರವನ್ನ ಸಲ್ಲಿಸಬೇಕಾದ್ರ ಎಷ್ಟು ಜನ ಸದಸ್ಯರು ಪ್ರಸ್ತಾಪವನ್ನ ಮಾಡ್ಬೇಕಂದ್ರ ಎಷ್ಟು ಜನ ಸದಸ್ಯರು ಪ್ರಸ್ತಾಪವನ್ನ ಮಾಡ್ಬೇಕಂದ್ರ ಇಪ್ಪತ್ತು ಜನ ಸದಸ್ಯರು ಪ್ರಸ್ತಾಪವನ್ನ ಮಾಡ್ಬೇಕಾಗ್ತದ. ಉಪರಾಷ್ಟ್ರಪತಿ ಹುದ್ದೆಗೆ ನಾಮಪತ್ರ ಸಲ್ಲಿಸಬೇಕಾದ್ರ ಇಪ್ಪತ್ತು ಜನ ಸದಸ್ಯರು ಪ್ರಸ್ತಾಪ ಮಾಡಬೇಕು. ಎಷ್ಟು ಜನ ಸದಸ್ಯರು ಅನುಮೋದನೆ ನೀಡಬೇಕಂದ್ರ ಎಷ್ಟು ಜನ ಸದಸ್ಯರು ಅನುಮೋದನೆ ನೀಡಬೇಕಂದ್ರ ಇಪ್ಪತ್ತು ಜನ ಸದಸ್ಯರು ಅನುಮೋದನೆಯನ್ನ ನೀಡಬೇಕಾಗ್ತದ. ಎಷ್ಟು ಠೇವಣಿಯನ್ನ ಇಡಬೇಕಂದ್ರ ಎಷ್ಟು ಠೇವಣಿಯನ್ನ ಇಡಬೇಕಂದ್ರ ಹದಿನೈದು ಸಾವಿರ ರೂಪಾಯಿಗಳನ್ನ ಅವ್ರು ಏನ್ ಮಾಡ್ಬೇಕಾಗ್ತದ, ಠೇವಣಿಯನ್ನ ಇಡಬೇಕಾಗ್ತದ. ಅವ್ರು ಏನಾದ್ರು ಆರನೇ ಒಂದರಷ್ಟು ಮತಗಳನ್ನ ಪಡೆದುಕೊಂಡಿದ್ದೆ ಆದ್ರೆ ಅವರಿಗೆ ನಾವು ಏನ್ ಮಾಡಲಾಗ್ತದ, ಈ ಠೇವಣಿ ಹಣವನ್ನ ಮರಳಿ ಕಳಿಸಲಾಗ್ತದ ಅಂತ. ರಾಷ್ಟ್ರಪತಿ ಅಂದಾಗ ಐವತ್ತು ಜನ ಪ್ರಸ್ತಾಪ ಮಾಡಬೇಕು, ಐವತ್ತು ಜನ ಅನುಮೋದನೆ ನೀಡಬೇಕು, ಹದಿನೈದು ಸಾವಿರ ರೂಪಾಯಿಗಳನ್ನ ಠೇವಣಿ ಇಡಬೇಕು. ಉಪರಾಷ್ಟ್ರಪತಿ ಅಂದಾಗ ಇಪ್ಪತ್ತು ಜನ ಪ್ರಸ್ತಾಪ ಮಾಡಬೇಕು, ಇಪ್ಪತ್ತು ಜನ ಅನುಮೋದನೆ ನೀಡಬೇಕು, ಹದಿನೈದು ಸಾವಿರ ರೂಪಾಯಿಗಳನ್ನ ಏನ್ ಮಾಡ್ಬೇಕಾಗ್ತದ, ಅವರು ಆರ್ ಬಿ ಐನಲ್ಲಿ ಠೇವಣಿಯನ್ನ ಇಡಬೇಕಾಗ್ತದ ಅಂತಕ್ಕಂಥದ್ದು. ಇದು ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತ ಒಂದು ರಚನೆ ಅಂತಕ್ಕಂಥದ್ದು, ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತ ಒಂದು ರಚನೆ. ಹಾಗಾದ್ರೆ ಈ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯ ನಂತರದ ಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ಒಂದು ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಸ್ಥಾನವಾಗಿದೆ ಅಂತಕ್ಕಂಥದ್ದು. ಇವರು ಏನ್ ಅಧಿಕಾರ ಮತ್ತು ಕಾರ್ಯಗಳನ್ನ ನಿರ್ವಹಿಸ್ತಾರಂದ್ರ ಅಧಿಕಾರ ಮತ್ತು ಕಾರ್ಯಗಳು, ಅಧಿಕಾರ ಮತ್ತು ಕಾರ್ಯಗಳಂತಕ್ಕಂಥದ್ದು. ಸಂವಿಧಾನದ ಅರವತ್ನಾಲ್ಕನೇ ವಿಧಿ, ಸಂವಿಧಾನದ ಅರವತ್ನಾಲ್ಕನೇ ವಿಧಿ ಏನ್ ತಿಳಿಸ್ತಂದ್ರ, ಉಪರಾಷ್ಟ್ರಪತಿಯು ರಾಜ್ಯಸಭೆಯ ಉಪರಾಷ್ಟ್ರಪತಿಯು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸಬೇಕು. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸುವವರು ಯಾರಂದ್ರ ಉಪರಾಷ್ಟ್ರಪತಿ. ಇದನ್ನು ಪ್ರಶ್ನೆ ಕೇಳಿದರು, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರು ಅಂತೇಳಿ. ಯಾರಂದ್ರ ಉಪರಾಷ್ಟ್ರಪತಿಯವರು. ಹಂಗ ಪದನಿಮಿತ್ತ ಅಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸಬೇಕಂತೇಳಿ ಯಾವ ವಿಧಿ ತಿಳಿಸಿಕೊಡ್ತದಂದ್ರ ಅರವತ್ತ ನಾಲ್ಕನೇ ವಿಧಿ ಏನ್ ಮಾಡ್ತದ? ತಿಳಿಸಿಕೊಡ್ತದ. ಇನ್ನ ಅರವತ್ತೈದನೇ ವಿಧಿ, ಅರವತ್ತೈದನೇ ವಿಧಿ, ರಾಷ್ಟ್ರಪತಿ ಹುದ್ದೆಯು ರಾಜೀನಾಮೆ, ನಿಧನ, ಅನಾರೋಗ್ಯದ ಕಾರಣದಿಂದ, ಇನ್ನಿತರೆ ಯಾವುದೇ ಕಾರಣದಿಂದ ಖಾಲಿಯಾದಂತ ಸಂದರ್ಭದಲ್ಲಿ ಹಂಗಾಮಿ ರಾಷ್ಟ್ರಪತಿಗಳಾಗಿ ಈ ಉಪರಾಷ್ಟ್ರಪತಿಗಳು ಏನ್ ಮಾಡ್ಬೇಕಾಗ್ತದ? ಕೆಲಸ ಕಾರ್ಯವನ್ನ ನಿರ್ವಹಿಸಬೇಕಂತೇಳಿ ಈ ಸಂವಿಧಾನದ ಅರವತ್ತೈದನೇ ವಿಧಿ ನಮಗೆ ಏನ್ ಮಾಡ್ತದ? ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಹಂಗಾಮಿ ರಾಷ್ಟ್ರಪತಿಗಳಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಉಪರಾಷ್ಟ್ರಪತಿಯವರು ರಾಜ್ಯಸಭೆಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸುವಂತಿಲ್ಲ. ಇಂತಹ ಸಂದರ್ಭದಲ್ಲಿ ರಾಜ್ಯಸಭೆಯ ಅಧಿವೇಶನವನ್ನ ಉಪಸಭಾಪತಿಯವರು ಏನ್ ಮಾಡ್ತಂದ್ರ ಮುನ್ನಡೆಸಿಕೊಂಡು ಹೋಗ್ತಾರಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಹಾಗಾದ್ರೆ ಎಷ್ಟು ಕಾಲದವರೆಗೆ ಇವರು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸಬಹುದಂದ್ರ ಒಂದು ಆರು ತಿಂಗಳವರೆಗೆ, ಗರಿಷ್ಠ ಆರು ತಿಂಗಳು. ಏಕೆಂದ್ರೆ ರಾಷ್ಟ್ರಪತಿ ಹುದ್ದೆ ಖಾಲಿಯಾದ ಆರು ತಿಂಗಳ ಒಳಗಾಗಿ ನಾವು ಏನ್ ಮಾಡ್ಬೇಕಾಗ್ತದ? ಹೊಸದಾಗಿ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡಲು ಚುನಾವಣೆಯನ್ನ ಕೈಗೊಳ್ಳಬೇಕಾಗ್ತದ. ಅದಕ್ಕಾಗಿ ಗರಿಷ್ಠ ಆರು ತಿಂಗಳವರೆಗೆ ಏನ್ ಮಾಡಬಹುದು? ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸವನ್ನ ನಿರ್ವಹಿಸಬಹುದು ಅಂತಕ್ಕಂಥದ್ದು. ಏನಾದರೂ ರಾಷ್ಟ್ರಪತಿ ಹುದ್ದೆ ಖಾಲಿ ಆಯ್ತಂದ್ರ ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸ ನಿರ್ವಹಿಸಲು ಉಪರಾಷ್ಟ್ರಪತಿ, ಹಂಗಂತೇಳಿ ಅರವತ್ತೈದನೇ ವಿಧಿ ತಿಳಿಸ್ತದ. ಅಕಸ್ಮಾತ್ ಈ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಹುದ್ದೆಗಳು ಏಕಕಾಲದಲ್ಲಿ ಏನಾದ್ರೂ ಖಾಲಿ ಆದ್ರ ಅವಾಗ ಹಂಗಾಮಿ ರಾಷ್ಟ್ರಪತಿಗಳಾಗಿ ಯಾರ ಕೆಲಸವನ್ನ ನಿರ್ವಹಿಸ್ತಾರಂದ್ರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಹಂಗಾಮಿ ರಾಷ್ಟ್ರಪತಿಗಳಾಗಿ ಏನ್ ಮಾಡ್ತಾರಂದ್ರ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರಂತಕ್ಕಂಥದ್ದು. ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ಜಾಕೀರ್ ಹುಸೇನ್ ಅಂತಕ್ಕಂಥವ್ರು ರಾಷ್ಟ್ರಪತಿಯಾಗಿರ್ತಾರು. ಡಾಕ್ಟರ್ ಜಾಕೀರ್ ಈ ಹುಸೇನ್ ಅಂತಕ್ಕಂಥವ್ರು ನಿಧನವನ್ನ ಹೊಂದುತ್ತಾರೆ. ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಭಾರತದ ರಾಷ್ಟ್ರಪತಿಗಳಾದಂತ ಈ ಜಾಕೀರ್ ಹುಸೇನ್ ರವರು ನಿಧನವನ್ನ ಹೊಂದುತ್ತಾರು. ಉಪರಾಷ್ಟ್ರಪತಿಯಾದಂತ ವಿ ವಿ ಗಿರಿಯವರು ಉಪರಾಷ್ಟ್ರಪತಿಯಾದಂತ ವಿ ವಿ ಗಿರಿಯವರು ರಾಜೀನಾಮೆಯನ್ನ ನೀಡ್ತಾರು. ವಿ ವಿ ಗಿರಿಯವರು ರಾಜೀನಾಮೆ ನೀಡ್ತಾರೆ ಹತ್ತೊಂಬತ್ ನೂರ ಅರವತ್ತೊಂಬತ್ತರ ಕಾಲಾವಧಿಯಲ್ಲಿ. ಎರಡೂ ಹುದ್ದೆಗಳು ಏಕಕಾಲದಲ್ಲಿ ಖಾಲಿ ಅದು. ಜಾಕೀರ್ ಹುಸೇನ್ ಅಂತಕ್ಕಂಥ ರಾಷ್ಟ್ರಪತಿಗಳು ನಿಧನ ಹೊಂದ್ತಾರು. ವಿ ವಿ ಗಿರಿ ಅವರು ಏನ್ ಮಾಡ್ತಾರಂದ್ರ ರಾಜೀನಾಮೆಯನ್ನ ನೀಡ್ತಾರೆ. ಇಂತಹ ಸಂದರ್ಭದಲ್ಲಿ ಆಗಿನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತ ಇದಾಯತ್ ಉಲ್ಲಾರವರು ಇದಾಯತ್ ಈ ಉಲ್ಲಾರವರು ಹಂಗಾಮಿ ರಾಷ್ಟ್ರಪತಿಗಳಾಗಿ ಏನ್ ಮಾಡ್ತಾರಂದ್ರ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರಂತಕ್ಕಂಥದ್ದು. ಹಂಗಾಮಿ ರಾಷ್ಟ್ರಪತಿಗಳಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸಿದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಯಾರಂದ್ರ ಈ ಇದಾಯತ್ ಉಲ್ಲಾರವರು. ಯಾವ ಕಾಲಾವಧಿಯಲ್ಲಿ ಅಂದ್ರ ಹತ್ತೊಂಬತ್ ನೂರ ಅರವತ್ತೊಂಬತ್ತರ ಕಾಲಾವಧಿಯಲ್ಲಿ. ನಾವ ಈ ಉಪರಾಷ್ಟ್ರಪತಿ ಹುದ್ದೆಯನ್ನ ಅಮೆರಿಕದ ಉಪಾಧ್ಯಕ್ಷರ ಹುದ್ದೆಗೆ ಏನ್ ಮಾಡ್ತೀವಿ ಅಂದ್ರ ಹೋಲಿಕೆಯನ್ನ ಮಾಡ್ತೀವಿ. ಹಾಗಾದ್ರೆ ಅಮೆರಿಕದ ಉಪಾಧ್ಯಕ್ಷರು ಮತ್ತು ಭಾರತದ ಉಪರಾಷ್ಟ್ರಪತಿಗೂ ಇರ್ತಕ್ಕಂಥ ವ್ಯತ್ಯಾಸಗಳು ಏನಂದ್ರ, ಅಮೆರಿಕದಲ್ಲಿ ರಾಷ್ಟ್ರಾಧ್ಯಕ್ಷರ ಹುದ್ದೆ ಏನಾದ್ರೂ ಖಾಲಿ ಆದ್ರ ಉಳಿದಂತ ಅವಧಿಗೆ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಈ ಉಪರಾಷ್ಟ್ರಾಧ್ಯಕ್ಷರು ಏನ್ ಮಾಡ್ತಾರಂದ್ರ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರೆ ಉಳಿದಂತ ಅವಧಿಗೆ. ಆದ್ರೆ ಭಾರತದಲ್ಲಿ ರಾಷ್ಟ್ರಪತಿ ಹುದ್ದೆ ಖಾಲಿ ಆಯ್ತಂದ್ರ ಹೊಸ ರಾಷ್ಟ್ರಪತಿ ಆಯ್ಕೆ ಆಗುವವರಿಗೆ ಮಾತ್ರ ಏನ್ ಮಾಡ್ತಾರಂದ್ರ ಹಂಗಾಮಿ ರಾಷ್ಟ್ರಪತಿಯಾಗಿ ಉಪರಾಷ್ಟ್ರಪತಿಯವರು ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರಂತಂದು. ಆ ಹೊಸ ರಾಷ್ಟ್ರಪತಿ ಹುದ್ದೆಗೆ ನಾವು ಆರು ತಿಂಗಳ ಒಳಗಾಗಿ ಏನ್ ಮಾಡ್ಬೇಕಾಗ್ತದ, ಚುನಾವಣೆಯನ್ನ ನಡೆಸಬೇಕಾಗ್ತದೆ. ಇದು ಒಂದು ಮೊದಲನೇ ವ್ಯತ್ಯಾಸ ಅಂತಕ್ಕಂಥದ್ದು. ಅದರ ಜೊತೆಗೆ ಹೀಗೆ ಅಮೇರಿಕ ಮತ್ತು ಭಾರತದ ಉಪರಾಷ್ಟ್ರಪತಿಗಳಿಗಿರ್ತಕ್ಕಂಥ ಒಂದು ವ್ಯತ್ಯಾಸ ಅಂತಕ್ಕಂಥದ್ದು. ನಮ್ಮ ಭಾರತದಲ್ಲಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಿಧನ ಹೊಂದಿದ ಉಪರಾಷ್ಟ್ರಪತಿ ಯಾರಂದ್ರ ಕೃಷ್ಣಕಾಂತ್ ಅಂತಕ್ಕಂಥ ಒಬ್ಬ ಉಪರಾಷ್ಟ್ರಪತಿಗಳು ಅಧಿಕಾರದಲ್ಲಿದ್ದಾಗಲೇ ಏನ್ ಮಾಡ್ತಾರಂದ್ರ ನಿಧನವನ್ನ ಹೊಂದುತ್ತಾರಂತಕ್ಕಂಥದ್ದು. ಇದೆಲ್ಲವೂ ಸಹ ಉಪರಾಷ್ಟ್ರಪತಿಗೆ ಇರ್ತಕ್ಕಂಥ ಒಂದು ವಿಷಯ ಅಂತಕ್ಕಂಥದ್ದು. ಇವತ್ತಿನ ಈ ತರಗತಿಯಲ್ಲಿ ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತ ಒಂದು ವಿಷಯವನ್ನ ನೋಡಿದೀವಿ. ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.